ನಗರದ ಹಿರಿಯ ವಕೀಲ ಮೋಹನ್ ಕುಮಾರ್ ಬಿಜಿ ಹಾಗೂ ನಿವೃತ್ತ ಪ್ರಾಧ್ಯಾಪಕಿ ಡಾಕ್ಟರ್ ಎಎಸ್ ವತ್ಸಲ ಅವರ ಪುತ್ರಿ ಬಿ.ಎಂ. ಮೇಘನಾ ಅವರು ಯುಪಿಎಸ್‌ಸಿ ಪರೀಕ್ಷೆಯಲ್ಲಿ 421ನೇ ರ‍್ಯಾಂಕ್ ಪಡೆದು ಶಿವಮೊಗ್ಗಕ್ಕೆ ನಗರ ಕೀರ್ತಿ ತಂದಿದ್ದಾರೆ ಅಂತ ಮಾಜಿ ಉಪಮುಖ್ಯಮಂತ್ರಿ ಕೆಸಿ ಈಶ್ವರಪ್ಪ ಇಂದು ಅವರ ಮನೆಗೆ ಭೇಟಿ ನೀಡಿ ಮೇಘನಾ ಅವರಿಗೆ ಸಿಹಿ ತಿನ್ನಿಸಿ ಅಭಿನಂದಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಈಶ್ವರಪ್ಪ ಅವರು, ಎಲ್ಲರ ಶುಭ ಹಾರೈಕೆ ಮತ್ತು ಸಹಕಾರದಿಂದ ಮೇಘನಾ ಅವರು ಉತ್ತಮ ಸಾಧನೆ ಮಾಡಿದ್ದಾರೆ. ಇದು ಯುವಕರು ಯುವತಿಯರಿಗೆ ಸ್ಫೂರ್ತಿಯಾಗಲಿದೆ. ಅವರು ಇದುವರೆಗೆ ನಮ್ಮ ನಗರದ ಆಸ್ತಿಯಾಗಿದ್ದರು, ಇನ್ನು ರಾಜ್ಯ ಮತ್ತು ದೇಶದ ಆಸ್ತಿಯಾಗಿ ಉತ್ತಮ ಸೇವೆ ನೀಡಲಿ ಎಂದು ಹಾರೈಸಿದರು.
ಯಾರು ಹೋದ್ರೆ ನನಗೆ
ಇನ್ವಾಲ್ವ್ ಇದು ಶಿವಾಲಯ ಅಂದ ತಕ್ಷಣ
ಸರ್ 23 ಇದೆ.
ಎಲ್ಲ ಪೇಪರಲ್ಲೂ ಇವತ್ತು ಫೋಟೋ ಬಂದೇ ಬರುತ್ತೆ. ವಿಜಯಣ್ಣ ಇದ್ಮೇಲೆ ಮುಗೀತೀಗ.
ನಂದೀಶಣ್ಣ, ಅದಕ್ಕೆ ವಿಜಯಣ್ಣಂಗೆ ಬರೋಕೆ ಕೇಳಿದೆ.
ಸೌಕರ್ಯ ನಿಮ್ಮ ಪಕ್ಕನ ಸಾನಾ ಚೇತನ್ ಶಿಷ್ಯೆ.
ಸರ್. ಸಿಂಧು ಎಲ್ಲ ಒಂದೇ.
ಶಿಷ್ಯ ಕಿರಣ್ ದೇಸಾಯಿಯ ಪ್ರಿಯ ಶಿಷ್ಯ ಇವಳು.
ಹೌದಲ್ಲ, ಅದೆಲ್ಲಕ್ಕಿಂತ ತುಂಬ ದೊಡ್ಡ ಹೆಮ್ಮೆ ಅಲ್ವಾ ಮನೆಯವರಿಗೆ? ಹೆಚ್ಚು ಆನಂದ ಹೋಗ್ಬಿಡ್ದಾರ ಗೊತ್ತು ಗೊತ್ತು ಗೊತ್ತು. ಹಾಂ ಹಾಂ.
ಕುಮಾರ್ ಮುಂದ್ಬಿಟ್ರಿ.
ಈಗ ಅಣ್ಣಂತಾಗ ಹಾರ ಹಾಕ್ಸ್ಕೊತೀವಿಯಾ ಆದಷ್ಟು ಬೇಗ. ಯಾರತ್ರಮ್ಮ?
ರೆಡಿ ಇದ್ದಾಳೆ ಈಗ.
ಹೌದಲ್ಲ?
ಅಲ್ಲ, ಅಳಿಯಾರ ಬಂದಿಯಾರೆ.
ಬಂದಾರ?
ಮಿನಿಸ್ಟರ್.
ಮೊದಲೇ.
ಸರಿ ಅಮ್ಮ, ದೇವ್ರು
ಸರ್, ತುಂಬಾ ಖುಷಿ ಆಗ್ತದೆ ನೀವು.
ಎಸ್.
ಮೋಹನ್ ಕುಮಾರ್ ಸ್ವಲ್ಪ ಮುಂದೆ ಬರ್ರಿ.
ಚೂರಿಂದ ಬಂದ್ಬಿಡ.
ಅಣ್ಣ, ಒಂದು ನೀಟಾಗಿ ತಗೊಂಡ್ಬಿಡ್ರಿ. ಅಣ್ಣ.
ನೋಡಿ ಸರ್.
ಅಣ್ಣ, ಸ್ವೀಟ್ ತಿನ್ಸೋದು ಇನ್ನೊಂದ್ಸರಿ ಇದು ಮಾಡಿ.
ಅಣ್ಣ, ಒಂಚೂರು ಸ್ವೀಟ್ ತಿನ್ಸೋಣ.
ಹಾಂ, ಸ್ವೀಟ್ ತಿನ್ನೋಕ್ಕೆ ಯೋಚನೆ ಮಾಡ್ತಾ ಇದ್ದಾಳೆ, ಇದೇ ತಿಂತಾಳೆ. ಹಾಂ.
ಚೂರು ಕೈಯಿಂದ ಮಾಡೋಣ.
ಬೆಳಗ್ಗೆ ದೊಡ್ಡ ನೆನಪಾಗಿದ್ದು ಸರ್ ನಿಮ್ಮ ಬಗ್ಗೆ.
ಹಾಂ.
ಡೆಲ್ಲಿಯಲ್ಲಿ ಭೇಟಿ ಆದಾಗ ಬಗ್ಗೆ ತುಂಬಾ
ಈ ಎಕ್ಸಾಮ್ ಬಂತಲ್ಲ.
ನಮ್ಮ ಸಿಂಧು ಮುಂದೆ ಹೋಗ್ಬಿಡೋಣ ನಿಮ್ಗಿಂತ.
ಹೌದು, ಹೇಳಿದ್ರು ಮ್ಯಾಮ್.
ಆಯ್ತು, ಅವಳು ಸೀನಿಯರ್.
ಹೇಳಿದ್ರು.
ನಮ್ಮ ಶಿವಮೊಗ್ಗಕ್ಕೆ ದೊಡ್ಡ ಹೆಮ್ಮೆ. ಯಾಕೆಂದರೆ ಶಿವಮೊಗ್ಗ ತಾಯಿ ಎಲ್ಲರೂ ಸಿಗ್ತಾಯಿದ್ರು, ಸ್ನೇಹಿತರು, ರಿಲೇಷನ್ಸ್ ಎಲ್ಲ. ಆದರೆ ಎಲ್ಲರೂ ಬಂದು ಕೇಳಿದಾಗ ನಾನು ಕೂಡ ಸಣ್ಣ ಪುಟ್ಟದ್ದು ಮಾಡ್ತಿದ್ದೆ. IAS ನೀನು ಮಾಡೇ ಮಾಡ್ತೀನಿ ಅಂತ ನನಗೆ ಅವತ್ತು ನಂಬಿಕೆ ಇರಲಿಲ್ಲ. ಹೌದಾ? ನಿಂಗೆ ಹೇಳಿದ್ದೆ ನೆನಪಿದೆಯಾ? ಭಾಳ ಕಷ್ಟ ಅಮ್ಮ, ಈಗ ನನ್ನ ಮೊಮ್ಮಗ ಟ್ರೈ ಮಾಡ್ತೇನೆ, ಯಾಕೆ ಮಾಡೋಕೆ ಹೋಗ್ತೀಯಪ್ಪ ಅಂದೆ. ಇಲ್ಲ, ನಾನು ಮಾಡೇ ಮಾಡಲಿ, ಬಂಗಾರದಂಥ ಗಂಡನೂ ಸಿಗ್ತಾ ಇದ್ದಾನೆ. ಒಳ್ಳೆದಾಗಲಿ.
ಸರ್. ಇಲ್ಲ, ಈಶ್ವರಪ್ಪ ಸರ್ ನನಗೆ ಯಾವಾಗ್ಲೂ ಬೆನ್ನೆಲುಬಾಗೆ ನಿಂತಿದ್ರು. ಏನೋ ಒಂದು ಕಷ್ಟಗಳು ಬರ್ತಾನೆ ಇತ್ತು. ಅವ್ರು ಹೇಗೆ ಅಂತಂದ್ರೆ, ನಾನು ಇದೀನಮ್ಮ, ನೀ ಯೋಚನೆ ಮಾಡ್ಬೇಡ ಅಂತ. ನಾನು ಯಾರು ಅಂತಾನೂ ಗೊತ್ತಿಲ್ಲ, ನಾನು ಯಾವ ಊರು ಯಾವ ದೇಶ ಏನೂ ಗೊತ್ತಿಲ್ಲ, ನಮ್ಮೂರ್ ನಮ್ಮ ಕರ್ನಾಟಕದ ಹುಡುಗಿ ಒಂದ್ ಬಂದಿದೆ, ಅದಕ್ಕೆ ನಾನು ಸಹಾಯ ಮಾಡ್ಬೇಕು ಅನ್ನೋ ಒಂದೇ ಒಂದು ನಿಸ್ವಾರ್ಥ ಭಾವದಿಂದ ಅವರು ನನಗೆ ತುಂಬಾ ಹೆಲ್ಪ್ ಮಾಡಿ, ಕರ್ನಾಟಕ ಭವನಲ್ಲಿ ಏನೇ ತೊಂದರೆಗಳಾದ್ರೂ ಅದನ್ನೆಲ್ಲ ಸರಿ ಮಾಡಿ ಅವ್ರ ಜೊತೆ ಕೂರಿಸ್ಕೊಂಡು ಊಟ ಮಾಡಿಸಿ, ಆಮೇಲೆ ಈ ಸ್ಮಾರ್ಟ್ ಸಿಟಿ ಕಳ್ಸಿದ್ರು. ಆಮೇಲೆ ಅದು ಫೇಲ್ಯೂರ್ ಆದಾಗ್ಲೂ ಕೂಡ, ಇಲ್ಲಮ್ಮ ಯಾರು ಆರ್ ಅಟೆಂಪ್ಟ್ ಅಂತೆ 7ನೇ ಅಟೆಂಪ್ಟಿಗೆ ಎಲ್ಲ ಮಾಡ್ತಾರೆ, ನೀನ್ ಇನ್ನೂ ಮಾಡು, ಇನ್ನು 4ನೇ ಅಟೆಂಪ್ಟ್ ಅಲ್ಲ ನಿಂದು ಅಂತ ಬೆನ್ ತಟ್ಟಿ ಬಿಡ್ಬೇಡ ನೀನು ಅಂತ ಫುಲ್ ಜೋಶಾಗ್ಲಿ ಹೇಳಿ ನನಗೆ ತುಂಬಾ ತುಂಬಾ ಸಂತೋಷ ಆಗುತ್ತೆ. ಇವತ್ತು ಈಶ್ವರಪ್ಪ ಸರ್ ಹತ್ರ ಫೆಲಿಸಿಟೇಷನ್ ಆಗ್ತಿದೆ ಅಂತಂದ್ರೆ ನನಗೆ ಬಹಳ ಬಹಳ ಹೆಮ್ಮೆಯಾದಂತಹ ವಿಚಾರ. ಒಂಥರ ಶಿವಮೊಗ್ಗಕ್ಕೆ ನಾನು ಏನೋ ಒಂದು ಇನ್ನೂ ಹೆಚ್ಚಿನಾದ ಅಂತ ಕರ್ತವ್ಯಗಳನ್ನ ಮಾಡಬೇಕು ಅಂತ ಅನ್ಸುತ್ತೆ. ಇವರು ಹಾಕೊಟ್ಟಂತಹ ದಾರಿನಲ್ಲಿ ನಾನು ನಡಿಬೇಕು ಅಂತ ಇವತ್ತು ಇಚ್ಛೆ ಪಡ್ತಿದ್ದೇನೆ. ತುಂಬಾ ತುಂಬಾ thanks sir. Thank you sir.
ಈ ಕಡೆ ಶ್ರೀಕಾಂತ, ಬಾಲು ಬಾಲು ಎಲ್ಲ ನಮ್ಮ ಟೀಮ್ ಎಲ್ಲ.
ಶ್ರೀಕಾಂತ್.
ಕಾಶ್ಮೀರಕ್ಕೆ ಕಳಿಸ್ತಾರೆ.
ನೀವು ಕಳ್ತಾರ, ನೀವು ಕಳ್ಳರು.
ಫ್ಯಾನ್ ಸರಿ ಮಾಡು ಸರ್, ಮೇಘನಾ, ಫ್ಯಾನ್ ಸರಿ ಮಾಡು.
ಸೋಮಣ್ಣ ರೆಡಿ ಇದ್ದಾರೆ.
ಸರಿ ಹಾಂ.
ಹಾಗಾಗಿ ಒಂಥರ ಸಕ್ಸಸ್ ಕಾಣ್ತೀನೋ ಇಲ್ವೋ ಅನ್ನೋಷ್ಟು ಆಗೋಗ್ಬಿಟ್ಟಿತ್ತು. ಲಿಸ್ಟಲ್ಲಿ ನಂದು ನೇಮ್ ಬಂದರೆ ಲಿಸ್ಟಲ್ಲಿರಲಿ, ರಿಸರ್ವ್ ಲಿಸ್ಟಲ್ಲಾದ್ರೂ ಬರ್ಲಪ್ಪ ಅನ್ನೋಷ್ಟು ಒಂದು ಫ್ರಸ್ಟ್ರೇಷನ್ ಥರನೇ ಆಗೋಗ್ಬಿಟ್ಟಿತ್ತು. ಆದರೆ ಇಡೀ ಶಿವಮೊಗ್ಗದ ಜನತೆ, ಆಮೇಲೆ ಈಶ್ವರಪ್ಪ ಸರ್ ಮುಖ್ಯವಾಗಿ ನನಗೆ ಇವತ್ತಿಂದಲ್ಲ 3-4 ವರ್ಷದಿಂದನೂ ಕೂಡ ಅವರು ಸತತವಾಗಿ ನನಗೆ ಬೆನ್ ತಟ್ಟುತ್ತಾ ಮಾಡು ಮಗಳೇ ಅಂತ ಪ್ರೋತ್ಸಾಹ ಕೊಟ್ಟು ನನ್ನನ್ನು ಮುಂದೆ ಕಳಿಸ್ತಿದ್ದಾರೆ. ಇವರೆಲ್ಲರ ಬಿಲೀಫ್ ನನಗೆ ನನ್ನ ಬಗ್ಗೆನೇ ನಂಬಿಕೆ ಹೋದಾಗ ಇವರೆಲ್ಲರೂ ಕೂಡ ನನ್ನ ಮೇಲೆ ಇಟ್ಟಂಥ ನಂಬಿಕೆ ನನ್ನನ್ನು ಎಲ್ಲೋ ಮುಂದೆ ಕಳಿಸ್ತಿತ್ತು. ಮಾಡು ಮಾಡು ಅಂತ ಆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋಕ್ಕೆ ಅದು ಕೂಡ ತುಂಬಾ ಸಹಾಯ ಆಯಿತು ಅಂತ ಹೇಳ್ತೇನೆ.
ಎಷ್ಟನೇ ಅಟೆಂಪ್ಟ್?
ಸರ್, ನಂದಿದು 5ನೇ ಅಟೆಂಪ್ಟ್ ಆಗಿತ್ತು.
ಹೇಗಿತ್ತು ಮೇಡಮ್ ಪ್ರಿಪ್ರೇಷನ್ ಎಲ್ಲ?
ಸರ್, ಪ್ರಿಪ್ರೇಷನ್ ವರ್ಷದಿಂದ ವರ್ಷ ಬದಲಾಗ್ತಾ ಇತ್ತು. ಮೊದಲಿಗೆ ನಂದು ಪ್ರಿಲಿಮ್ಸ್ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಆ ಪ್ರಿಲಿಮ್ಸ್ ಫೋಕಸ್ಡ್ ಆಗಿ ಹೆಚ್ಚಿಗೆ ಓದ್ತಾ ಇದ್ದೆ, ಮಾಡ್ತಾ ಇದ್ದೆ. ಮೇನ್ಸಿಗೆ ನನಗೆ ಜಾಸ್ತಿ ತೊಂದರೆ ಕೊಡಲಿಲ್ಲ. ಒಂದ್ಸಲಿ ಮೇನ್ಸ್ ಬರೆದ ತಕ್ಷಣ ನಂದು ಆಯಿತು. ಹಾಗಾಗಿ ನಂದು ಸ್ಟ್ರೆಂತ್ ಎಲ್ಲಿತ್ತು ಅಂದರೆ ರೈಟಿಂಗಲ್ಲಿತ್ತು. ಸೊ ಹಾಗಾಗಿ ಸ್ಟ್ರೆಂತ್ ಮೇಲೆ ಜಾಸ್ತಿ ವರ್ಕ್ ಮಾಡಬೇಕು ಅಂತ ಹೇಳಿ ನಾನು ಇನ್ನೂ ಹೆಚ್ಚೆಚ್ಚಿಗೆ ಪ್ರತಿದಿನನೂ ಕೂಡ ನಾನು ರೈಟಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದೆ. 1 ಅವರ್ ಅಂತ ರೈಟಿಂಗ್ ಪ್ರಾಕ್ಟೀಸಿಗೆ ಇಟ್ಕೊಳ್ತಿದ್ದೆ. ಅದೇ ಥರ ಕರೆಂಟ್ ಅಫೇರ್ಸ್ ಮಾಡ್ತಿದ್ದೆ, ನ್ಯೂಸ್ ಪೇಪರ್ ಓದ್ತಾ ಇದ್ದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮದು ಫೌಂಡೇಶನ್ ಏನಿರುತ್ತೆ, NCERTs ಆಗಿರ್ಬೋದು, ಬೇಸಿಕ್ ರೆಫರೆನ್ಸಸ್ ಬುಕ್ಸ್ ಆಗಿರ್ಬೋದು, ಅದನ್ನೆಲ್ಲದೂ ಕೂಡ ಪದೇ ಪದೇ ಓದಿ ಮನನ ಮಾಡಿಕೊಂಡು, ಅಷ್ಟೇ ಅಲ್ಲ ನನ್ನ ಪೇರೆಂಟ್ಸ್ ಜೊತೆ ಅದನ್ನು ಆ ಕಾನ್ಸೆಪ್ಟ್ಸನ್ನು ಡಿಸ್ಕಸ್ ಮಾಡ್ತಾ ನನ್ನ ತಲೆ ಒಳಗೆ ಅದು ಕೂತ್ ಬಿಡಬೇಕು ಆ ಕಾನ್ಸೆಪ್ಟ್ಸು ಅನ್ನೋ ಥರನೇ ಇದ್ದೆ. ಹಾಗಾಗಿ ನನಗೆ ಅದು ತುಂಬ ಹೆಲ್ಪ್ ಆಯಿತು ಸರ್. Thank you sir.
Shivamogga ಆಸ್ತಿಯಾಗಿದ್ದು ಇವತ್ತಿನ ತನಕರು, ಇನ್ನು ಮುಂದೆ ದೇಶದ ಆಸ್ತಿ ಆಗ್ತಾಳೆ ಶಿವಮೊಗ್ಗ ಹುಡುಗಿ ಅಂತ ನಮಗೆಲ್ಲರೂ ಕೂಡ ಹೆಮ್ಮೆ.
ಅವಳ ಬುದ್ಧಿವಂತಿಕೆ ಜೊತೆಗೆ ಅವ್ರ ತಂದೆ ತಾಯಿಯವರು ಮಾಡಿದಂಥ ಪರಿಶ್ರಮ, ಶಿವಮೊಗ್ಗ ಜನ ಅವಳು ಕೊಟ್ಟಂಥ ಬೆಂಬಲ, ಇದೆಲ್ಲವೂ ಕೂಡ ಈಗ ತಾನೇ ಮೇಘನ ನೆನೆಸ್ಕೊಡ್ಲು. ಕೊನೆ ತನಕನೂ ತಂದೆ ತಾಯಿಗಳಿಗೆ ಇದೇ ರೀತಿ ನೆನೆಸ್ಕೊಡ್ಲಿ, ಶಿವಮೊಗ್ಗ ನಗರನೂ ಹೀಗೆ ನೆನೆಸ್ಕೊಳ್ಳಿ. ನಗರ, ರಾಜ್ಯ, ದೇಶವನ್ನು ಬೆಳೆಸೋ ದಿಕ್ಕಿನಲ್ಲಿ ಇಡೀ ಅವಳ ಜೀವನ ಮುಂದೆ ಯಶಸ್ವಿ ಆಗಲಿ ಅಂತ ಶುಭ ಕೋರ್ತೇನೆ.
ಸರ್, ಯಾವ ರೀತಿ ನಿಮ್
ಇಲ್ಲಪ್ಪ, ಅವಳು ಹೇಳ್ತಾ ಇರೋದು ಕೇಳ್ತಾ ಇದ್ದೀನಿ ಅಷ್ಟೇ. ನಾನು ಡೆಲ್ಲಿಗೆ ಹೋದಾಗ ಅಪ್ಪ ಅಮ್ಮ ಅವರೆಲ್ಲ ಸಿಗ್ತಾಯಿದ್ರು, ಸಣ್ಣ ಪುಟ್ಟದೇನೋ ಬೇಕು ಅಂತ ಕೇಳ್ತಾಯಿದ್ರು. ಅದೇ ಇವತ್ತು ಬೆಳಗ್ಗೆ ನಾನು ಅವಳೇ ಫೋನ್ ಮಾಡಿದ್ದು, ನಾನು ನಿಮ್ಮ ಆಶೀರ್ವಾದದಿಂದ ನಾನು ಈ ರೀತಿ ಪಾಸ್ ಆಗಿದ್ದೀನಿ ಅಂತ ಕೇಳಿದ್ರೆ ನನಗೆ ಆಶ್ಚರ್ಯ ಆಯ್ತು. ಮೊದಲು ಈ ನೋಡಿದ ಮೇಲೂ ಕೂಡ ಯಾವಾಗ ಮಾಡಿದ್ದೇನೆ ಅಂತ ನನಗೇನಿಲ್ಲ. ಆದರೆ ಸ್ವಾಭಾವಿಕವಾಗಿ ಜನರು ಒಬ್ರಿಗೊಬ್ರು ಸಹಕಾರ ಕೊಟ್ಟರೆ ಈ ರೀತಿ ದೊಡ್ಡ ದೊಡ್ಡ ಗೋಲ್ನ ಅಚೀವ್ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿ ಮೇಘನ. ಅವ್ರು ಯಾಕೆ ಬರ್ತಾರೆ, ಏನು ಕತೆ ಅಂತ ನಾವು ಗಮನಿಸಲಿಲ್ಲ ಅಂತಂದರೆ ಇಂಥ ಒಂದು ಚಿಗುರುಗಳಿಗೆ ನಾವು ಚಿವುಟದಂಗೆ ಆಗುತ್ತೆ. ಇವತ್ತು ನಿಜಕ್ಕೂ ಕೂಡ ಚಿಗುರು ಬೆಳೆದಿದೆ, ಇನ್ನೂ ಹೆಮ್ಮರವಾಗಿ ಬೆಳೀಲಿ, ದೇಶಕ್ಕೆ ರಾಷ್ಟ್ರ ಮತ್ತು ನಗರಕ್ಕೆ ಒಂದು ದೊಡ್ಡ.